ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಕರ್ನಾಟಕದ ಕಾರ್ಮಿಕ ಸಚಿವ ಸಂತೋಷ್‌ಲಾಡ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಡಳಿತವನ್ನ ಟೀಕಿಸಿದರು. ನಗರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ದೇಶ ಯಾವ ಪಕ್ಷದ ಸ್ವತ್ತಲ್ಲ, ಬಿಜೆಪಿ ಅಥವಾ ಕಾಂಗ್ರೆಸ್ಗೆ ಈ ದೇಶವನ್ನು ಒಪ್ಪಿಸಲು ಸಾಧ್ಯವಿಲ್ಲ. ಮೋದಿ ಸರ್ಕಾರದ ನಿರ್ಧಾರಗಳ ವಿರುದ್ಧ ಕಿಡಿಕಾರಿದ ಸಚಿವರು, ಅಮೆರಿಕದಿಂದ ಕಾಲಿಗೆ ಚೈನ್ ಹಾಕಿಕೊಂಡು ತಂದು ಬಿಸಾಕಿದ್ರಲ್ಲ, ಇದು ಇಡೀ ದೇಶಕ್ಕೆ ಅವಮಾನ ಅಲ್ವಾ ಎಂದು ಪ್ರಶ್ನಿಸಿದರು. ಕಳೆದ ಹತ್ತು ವರ್ಷದಲ್ಲಿ ದೇಶದ ಆರ್ಥಿಕತೆ ಕುಸಿದಿರುವ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ ಲಾಡ್, ಭಾರತದಲ್ಲಿ ಹದಿನೆಂಟು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ, ಆದರೆ ಇದರ ಬಗ್ಗೆ ಯಾವುದೇ ಚರ್ಚೆಯಾಗುತ್ತಿಲ್ಲ. ಬಿಜೆಪಿಯವರು ಹನ್ನೊಂದು ವರ್ಷದಿಂದ ಏನು ಮಾಡಿದ್ರೂ ಅದಕ್ಕೆ ಲೆಕ್ಕ ಇಲ್ಲ, ಬುಕ್ಕ ಇಲ್ಲ ಎಂದು ಪ್ರಶ್ನಿಸಿದ ಲಾಡ್ ಪ್ರಧಾನಮಂತ್ರಿ ಮೋದಿ ಅವರ ಜೀವನ ಶೈಲಿ ಕುರಿತು ಕಿಡಿಕಾರಿದ್ರು. ಸಾಹೇಬ್ರು ದಿನಕ್ಕೆ ಮೂರು ಬಾರಿ ಬಟ್ಟೆ ಬದಲಾಯಿಸ್ತಾರೆ, ಹದಿನಾರು ಗಂಟೆ ಕೆಲಸ ಮಾಡ್ತಾರೆ ಅಂತಾರೆ, ಆದರೆ ಅವರ ಕಣ್ಣುಗಳು ಹೊಳೆಯುತ್ತಿವೆ. ಏನ್ ಕೆಲಸ ಮಾಡ್ತಾರೆ ಅನ್ನೋದು ಜನರಿಗೆ ಗೊತ್ತಾಗುತ್ತಿಲ್ಲ. ಎಲ್ಲ ರಾಜ್ಯಗಳಿಗೆ ಹೋಗಿ ಮೋದಿ ಸಾಹೇಬ್ರು ಪ್ರೆಸ್ ಮೀಟ್ ಮಾಡಲಿ, ಎಂದಾದರೂ ಓಪನ್ ಡಿಸ್ಕಷನ್ ಮಾಡಿದ್ದಾರಾ ಎಂದು ಪ್ರಶ್ನಿಸಿ, ಪ್ರಧಾನಿ ಸ್ಥಾನಕ್ಕೆ ಬದಲಾವಣೆ ಅಗತ್ಯವಿದೆ. ಭಾರತ ಉಳಿಸಬೇಕಾದರೆ ಮೋದಿ ಅವರ ಜಾಗದಲ್ಲಿ ಕಾರ್ಯಕ್ಷಮತೆಯುಳ್ಳ ವ್ಯಕ್ತಿಯನ್ನ ನೇಮಕ ಮಾಡಬೇಕು. ಗಡ್ಕರಿ ಅಥವಾ ಬೇರೆ ಯಾರೇ ಆದರೂ ಬರಲಿ, ಯುವಕರ ಭವಿಷ್ಯ ಉಳಿಯಲಿ ಎಂದರು.
ನಮ್ಮ ಲೇಬರ್ ಡಿಪಾರ್ಟ್ಮೆಂಟಿನ ನಮ್ಮ ಇಲಾಖೆವಾರು ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ರಿವ್ಯೂ ಮಾಡ್ತಕ್ಕಂಥದ್ದು ಕಳೆದ ನಮ್ಮ ಸರ್ಕಾರ ಬಂದಾಗಲಿಂದ ಮಾಡ್ತಾನೆ ಇದ್ದೇನೆ. ಹಂಗಾಗಿ ಹಾಸನ ಜಿಲ್ಲೆಗೆ ಬಂದಿದ್ದೇನೆ. ಇಲ್ಲಿ ರಿವ್ಯೂ ಮೀಟಿಂಗನ್ನು ಮಾಡಿದ್ದೀವಿ. ಇಲ್ಲಿ ಡಿಸ್ಪ್ಯೂಟ್ಸ್ ಎಷ್ಟಿದ್ದಾವೆ, ಮಿನಿಮಮ್ ವೇಜಸ್ ಡಿಸ್ಪ್ಯೂಟ್ಸ್ ಆಗಿರ್ಬೋದು ಅಥವಾ ನಮ್ಮ ಗ್ರ್ಯಾಚ್ಯುಟಿ ಡಿಸ್ಪ್ಯೂಟ್ಸ್ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಕಟ್ಟಡ ಕಾರ್ಮಿಕರದ್ದೇನು ನಮ್ಮ ಈ ಭಾಗದಲ್ಲಿ ಎಷ್ಟು ಬೆನಿಫಿಷರಿ ಇದ್ದಾರೆ, ಫೇಕ್ ಕಾರ್ಡ್ಸ್ಗಳ ಬಗ್ಗೆ, ಬೆನಿಫಿಷರಿ ಬಗ್ಗೆ ಚರ್ಚೆ ಮಾಡಿ ಇವತ್ತು ರಿವ್ಯೂ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇನೆ.
ಹೇಗಿದೆ ಸರ್ ಹಾಸನ ಜಿಲ್ಲೆಯ ಎಂಪ್ಲಾಯೀಸ್, ನಿಮ್ಮ ಡಿಪಾರ್ಟ್ಮೆಂಟ್ ಪರ್ಫಾರ್ಮೆನ್ಸ್ ಫೀಡ್ಬ್ಯಾಕ್ ಹೇಗಿದೆ?
Overall I can say it is good. ಯಾಕಂದರೆ ಇಲ್ಲಿ ಜಾಸ್ತಿ ನಮ್ಗೆ ಕಂಪ್ಲೇಂಟ್ಸ್ ಬರೋಂಗಿಲ್ಲ, ಇಂಡಸ್ಟ್ರಿ ಕಮ್ಮಿ ಇರೋದ್ರಿಂದ. ಇರೋ ಇಂಡಸ್ಟ್ರಿ ಇರ್ತಕ್ಕಂಥ ಇಂಡಸ್ಟ್ರಿಲಿ ಯಾವ್ದು ಭಾಳ ಡಿಸ್ಪ್ಯೂಟ್ಸ್ ಇಲ್ಲ. Maximum we don't have much of disputes. So ಹಂಗಾಗಿ ಅಂಥದ್ದೇನು ಜಾಸ್ತಿ ನನಗೇನು ಕಾಣ್ತಾ ಇಲ್ಲ.
ಸರ್, ನೀವು ಮೀಟಿಂಗಲ್ಲಿ ರಿವ್ಯೂನಲ್ಲೂ ಕೂಡ ನಿಮ್ಮ ಗಮನಕ್ಕೆ ಬಂತು, ಬಹುಶಃ ಫೇಕ್ ಕಾರ್ಡ್ಸು, ಫೇಕ್ ಬೆನಿಫಿಷರಿ ಸಂಖ್ಯೆ ಹೆಚ್ಚಿದೆ. ಜೊತೆಗೆ ಇನ್ ಜನರಲ್ ಕೂಡ ಅದ್ರ ಬಗ್ಗೆ ಭಾಳಷ್ಟಿದೆ. ಆಮೇಲೆ ಜೊತೆಗೆ ಈ ಕಿ ಏನು ಈ ಲೇಬರ್ ಆಫೀಸ್ ಆಫೀಸ್ಗಳಂತ ಮಾಡ್ಕೊಂಡಿರ್ತಾರಲ್ಲ ಸರ್, ಏನಾದ್ರು ಸಮಿತಿಗಳು ಅಂತೇಳಿ, ಥ್ರೂ ಅವರು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಫೇಕ್ ಕಾರ್ಡ್ಗಳು ಮಾಡುವಂಥದ್ದು ಕಂಪ್ಲೇಂಟ್ ತುಂಬ ಇದೆ. ಇದ್ರ ಬಗ್ಗೆ ಇಲಾಖೆ ಏನು ಏನು ಕ್ರಮ?
ನಾನು ಎರಡು ಸಾವಿರ ಹದಿಮೂರನೇ ಇಸ್ವಿಯಲ್ಲಿ ನಾನು ಮೊದಲನೇ ಬಾರಿಗೆ ಲೇಬರ್ ಮಿನಿಸ್ಟರ್ ಆಗಿದ್ದೆ. ಅಲ್ಲ.